ವಿಶ್ವ ಸಮಸ್ಯೆಗಳಿಗೆ ಮತ್ತು ಇತರೆ ದೇಶಗಳೊಂದಿಗಿನ ನಮ್ಮ ಸಂಬಂಧಗಳಿಗೆ ನಮ್ಮ ವಿಧಾನದ ಮೂಲಭೂತ ಆಧಾರವಾಗಿ ಅಲಿಪ್ತತೆಯು ಮುಂದುವರಿಯುತ್ತದೆ. ನಮ್ಮ ದೇಶವು ಸಾಮಾನ್ಯ ಅಪಾಯದ ಮುಖಾಂತರ ಗಟ್ಟಿಯಾದ ಬಂಡೆಯಂತೆ ನಿಂತಿದೆ ಮತ್ತು ನಮ್ಮ ಎಲ್ಲ ತೋರಿಕೆಯ ವೈವಿಧ್ಯತೆಯ ಮೂಲಕ ಚಿನ್ನದ ಎಳೆಯಂತೆ ಸಾಗುವ ಆಳವಾದ ತಳಹದಿಯ ಏಕತೆ ಇದೆ. ನಾವು ದೊಡ್ಡ ಯೋಜನೆಗಳು, ದೊಡ್ಡ ಕೈಗಾರಿಕೆಗಳು, ಮೂಲ ಕೈಗಾರಿಕೆಗಳನ್ನು ಹೊಂದಿರಬೇಕು ಎಂಬುದರಲ್ಲಿ ಸಂದೇಹವಿಲ್ಲ. ಆದರೆ ನಾವು ಸಮಾಜದ ದುರ್ಬಲ ಅಂಶವಾದ ಸಾಮಾನ್ಯ ಮನುಷ್ಯನನ್ನು ನೋಡುವುದು ಅತ್ಯುನ್ನತ ಪ್ರಾಮುಖ್ಯತೆಯ ವಿಷಯವಾಗಿದೆ. ಯಾವುದೇ ರೀತಿಯಲ್ಲಿ ಅಸ್ಪೃಶ್ಯ ಎಂದು ಹೇಳುವ ಒಬ್ಬ ವ್ಯಕ್ತಿಯನ್ನು ಬಿಟ್ಟರೆ ಭಾರತ ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗುತ್ತದೆ.